ಅವರು ಸಾಕಿಟ್ಕೊಳ್ತೀವಿ. ಖಾಲಿ ಟೈಮ್ನಾಗೆ ಒಳಗಿಂದ ನೀರು ನಾವೇನಪ್ಪ ಅಂದ್ರೆ ಮೊದಲು ಹಳೆ ಪೈಪ್ ಲೈನ್ ಅದರಿಂದ ಸಿಟಿ ಕೊಡ್ತೀವಿ. ಬಾಕಿ ಉಳಿದಂಥ ನೀರು ಸ್ವಲ್ಪ ಕೆಲವು ವಾರ್ಡ್ಗಳಿಗೆ ಕೆರೆಯಿಂದ ಸಪ್ಲೈ ಮಾಡ್ತೀವಿ. ಇದು ಏನಪ್ಪ ಅಂತಂದರೆ ಇವರು ಮುನ್ಸಿಪಾಲ್ಟಿ ಮಾಡ್ತಕ್ಕಂಥ ಮೈಗಳತನ. ಇವರು ಯಾರು ಕೆಲಸ ಮಾಡಿದ್ರೆ ಯಾರು ಕೆರೆ ನೀರು ತುಂಬಿಸಮಿಗೆಲ್ಲ. ಹಂಗಾಗಿ ಮೊನ್ನೆ ಒಂದು ವಾರ ಸಿಟಿಯಲ್ಲಿ ಜನರಿಗೆ ಗೋಳಾಗಿತ್ತು ನೀರಿನ ಬಗ್ಗೆ. ಅದು ಈಗ ತುಂಬಿಸಿ ಅಂತಂತ ಹೇಳಿದ್ರೆ ಮತ್ತೆ ಒಂದು ಮೀಟ್ರ್ ಎರಡು ಮೀಟ್ರ್ ತುಂಬ್ತದೆ. ಅದು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತದೆ. ನೀರು ಎಷ್ಟು ಇವರು ಇರಿಗೇಷನ್ ಬಿಟ್ಟರು ಆ ಕೆರೆಗೆ ಹೋಗ್ತಕ್ಕಂಥ ಪೈಪು ಇಡ್ಸೋದಿಲ್ಲ. ಅದು ಎಷ್ಟು ಹೋಗ್ಬೇಕು ನೀರು ಅಷ್ಟೇ ಬರ್ತವೆ.
ಡಿಸೈನ್ ಚೇಂಜ್ ಮಾಡ್ಬೇಕು.
ಅದನ್ನು ಇವ್ರು ಏನಪ್ಪ ಅಂದ್ರೆ ಡಯಾಮೀಟರ್ ಹೆಚ್ಚು ಮಾಡಿ ದೊಡ್ಡ ಪೈಪ್ ಇಟ್ಟು ಅದಕ್ಕೆ ಏನನ್ನ ಪ್ರಾಬ್ಲಮ್ ಜಲ್ದಿ ತುಂಬ್ತದೆ.
ಅಲ್ಲ, ಲೆಂತ್ ಎಷ್ಟಿದೆ ರೀ ಇದು?
ಸರ್
ಅದು ಮಾಡಕ್ಕೆ ತಯಾರಿಲ್ಲ ಇವರು.
ಡಿಸ್ಟ್ರಿಬ್ಯೂಟರ್ಲಿಂದ ಕೆರೆ ಎಷ್ಟು ಲೆಂತ್ ಇದೆ, ಎಷ್ಟು ಕಿಲೋಮೀಟರ್?
ಸರ್ ನಾಲ್ಕು ನಾಲ್ಕುನೂರ ಎಪ್ಪತ್ತೈದು ಮೀಟರ್ ಇದೆ ಸರ್. ಅದನ್ನ ಸರ್ ಅಲ್ಲಿ ತ್ರೀ ಫಿಫ್ಟಿ ಎಮ್ ಎಮ್ ಡಯಾದು ಎರಡು ಪೈಪ್ ಇದೆ ಸರ್ ಅಲ್ಲಿ.
ಈಗ ಎಷ್ಟು ಇಂಚಿನ ಪೈಪ್ ಇದೆ? ಹ್ಮ್
Three fifty M M dia ಎರಡು ಪೈಪ್ ಇದೆ.
ಎರಡು ಪೈಪ್ ಇದೆ ಸರ್.
ಹ್ಮ್
ಈಗ ಅದನ್ನ
ಮೇನ್ ಕೆನಲ್ ಎಷ್ಟು ಕಿಲೋಮೀಟರ್ ಹೇಳ್ತಾರೆ ಅವ್ರು? ಎಷ್ಟು ಕಿಲೋಮೀಟರ್?
ಅಲ್ಲ, four hundred fifty four fifty meters, four seven one half kilometer.
Four four seventy five meter ಇದೆ sir. ಹಾಂ ಸರ್, ಆಫ್ ನಿಯರ್ ಬೈ
ಪೂರ ನಮ್ಮ ಕೆನಲ್ ಲಾಸ್ಟ್ ಟೈಲೆಂಡ್ ಒಂದು ಅರ್ಧ ಕಿಲೋಮೀಟರ್ ಅಂತ ಅಲ್ಲಿಂದ ಪೈಪ್ ಲೈನ್ ಚೇಂಜ್ ಮಾಡಬೇಕು.
ಅಲ್ಲಿಂದ ಟ್ವೆಂಟಿ ಟೂ ಕಿಲೋಮೀಟರ್ ಇದೆ ಸರ್.
ಎಷ್ಟು?
ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ, ಚೇಂಜ್ ಮಾಡಬೇಕು.
ಅರ್ಧ ಕಿಲೋಮೀಟರ್ ಅಷ್ಟೇ. ಹ್ಮ್
ಸರ್ ಅದೇನಾಗಿದೆ ಸರ್?
ಡಯ ಡಯಾಮೀಟರ್ ಜಾಸ್ತಿ ಮಾಡಿ ಪೈಪ್ ಹಾಕಿಬಿಟ್ರೆ ಡಿಸ್ಟ್ರಿಬ್ಯೂಟರ್ಗೆ ಬರ್ತಕ್ಕಂಥ ನೀರು ಸರಳವಾಗಿ.
ಫಾಸ್ಟ್ ಆಗಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ ಅವರು. ಎಷ್ಟು ಎಷ್ಟು ಡಯಾಮೀಟರ್ ಬೇಕಂತೇಳಿ ಕ್ಯಾಲ್ಕುಲೇಟ್ ಮಾಡಿದಿರಿ ಮುನ್ಸಿಪಾಲಿಟಿದವರು?
ಸರ್ ಸಾವಿರ ಕರೆಕ್ಟ್ ಇದೆ ಸರ್. ಅದು ಬೈ ಗ್ರಾವಿಟಿ ಪೈಪ್ ಮೂಲಕ ಬರುತ್ತೆ ಸರ್. ಪೈಪ್ ಮೂಲಕ ಅಲ್ಲದೆ ನಾವು ಕೆನಲ್ ಮೂಲಕ ತೊಗೊಂಡ್ರೆ ನೀರು ಈಸಿ ಫ್ಲೋ ಆಗಿ ನಮ್ಗೆ ಬೇಗ ತುಂಬುತ್ತೆ ಸರ್.
ಅಲ್ಲ ಅಲ್ಲ ನೀವು ಡೈರೆಕ್ಟ್ ಕೆನಾಲ್ ಪೈಪ್ ಔಟ್ಲೆಟ್ ಏನಿದೆ ಅಲ್ಲ, ಅಲ್ಲಿಂದ ಒಂದು ಓಪನ್ ಡ್ರೈನೇಜ್ ಮಾಡಿ ಯಾಕೆ ತುಂಬಬಾರ್ದು?
ಹಾಂ ಸರ್.
ಒಂದು ಅದು ಏನು ಹಂಡ್ರೆಡ್ ಎಷ್ಟು?
ಅದು ಬಾಂಡ್ ಇದೆಯಲ್ಲ ಸರ್, ಬೈ ಗ್ರಾವಿಟಿ ಮಾಡಿರೋದ್ರಿಂದ.
ಈಗ ನೀವೇ ಹೇಳ್ತೀರಿ ಬೈ ಬೈ ಸ್ವಲ್ಪ ಸ್ವಲ್ಪ by by gravity by gravity ಕೆರೆ.
ಏ ಏ ನಿನಗೆ ಸ್ವಲ್ಪ ಸ್ವಲ್ಪ ನಾನು ಹೇಳಿದ್ರೆ ಸಿಂಪಲ್ ಕ್ವಶನ್. ಡಿಸ್ಟ್ರಿಬ್ಯೂಟರ್ಗೆ ನೀರು ಜಾಸ್ತಿ ಬಿಡಂದ್ರೆ ಬಿಡ್ತಾರ, ಆ ನೀರು ಹೋಗ್ತವೇನು ಕೆರೆಗೆ?
ಇಲ್ಲ ಸರ್, ಹೋಗಲ್ಲ ಸರ್.
ಮತ್ತು ಅದು ಸಿಂಪಲ್ ಕ್ವಶನ್ ಹೇಳ್ತಾರೆ.
ಅದೇ ಅದಕ್ಕೆ ಹೇಳಿ ಅವ್ರು ಅದೇ.
ಬರೀ ಅದು ಮಾತಾಡ ಮುಗಿತು.
ಹಾ.
ಜನರು ಸಾಯ್ತಾರೆ ಇರ್ತಾರೆ.
ಇಲ್ಲ, ಶಾಸಕರು ಅದೇ ಹೇಳ್ತಾ ಇದ್ದಾರೆ ಅವ್ರು. ಹೇಳಿ ಒಂದ್ ನಿಮಿಷ. ಹಾ, ಏನಪ್ಪ ಹೇಳಿ.
ಸರ್ ಏನಿಲ್ಲ ಸರ್, ಪೈಪ್ ಮೂಲಕ ಬರೋದಕ್ಕೋಸ್ಕರ ಸರ್ ಅದು ನೀರು ಈಸಿಯಾಗಿ ಬರಲ್ಲ ಸರ್ ಅದು. ಹಂಗಾಗಿ ನಮ್ಗೆ ಟೈಮ್ ಭಾಳ ತೊಗೊಳ್ತೀವಿ ಸರ್.
ಈಗ ಈಗ ಹಂಪನಗೌಡ್ರು ಹೇಳ್ದಂಗೆ
ಸಾಹೇಬ್ರು ಹೇಳ್ದಂಗೆ
ಈಗ ಓಪನ್ ಓಪನ್ ಕೆನಾಲ್ ಮಾಡ್ರಿ, ಆ ಪೈಪ್ ತೆಗೆದು ಬಿಡ್ರಿ. ಓಪನ್ ಕೆನಾಲ್ ಮಾಡಿ ಏನು ಒಂದು two hundred feet three hundred feet length
ಮತ್ತೆ ಬರ್ತದೆ ಮತ್ತೆ ಬರ್ತದೆ ಅದು.
ಅದೇ ಪ್ರಾಬ್ಲಮ್
open ಒಂದು ಆರ್ ಸಿ ಸಿ ಡ್ರೈನೇಜ್ ಮಾಡಿದಂಗೆ ಆರ್ ಸಿ ಸಿ ಕೆನಾಲ್ ಮಾಡಿ ಮ್ಯಾಕ್ಸಿಮಮ್ ಒಂದ್ ದಿವಸ ತುಂಬಂಗ್ ಮಾಡ್ರಿ ಅದನ್ನ.
ಹಾ,
ಆ ಥರ ಮಾಡಬೇಕು ಸರ್.
ಯಾಕೆ ಪ್ರಾಬ್ಲಮ್? ಅದು ಮಾಡಕ್ಕೆ ಏನ್ ತೊಂದ್ರೆ ನಿಮ್ಗೆ?
ಸರ್ ಒಂದೇ ತೊಂದರೆ ಏನಂತ ಸರ್, ಅದು ಅದು ಗುಡ್ಡದ ಪಕ್ಕದಲ್ಲಿ ಕೆನಲ್ ಇದೆ ಸರ್. ಅಲ್ಲಿಂದ ಬೈ ಗ್ರಾವಿಟಿ ಬಂಡಿಗೆ ಬರುತ್ತೆ ಸರ್, ಬಂಡ ಮೇಲೆ ಬೀಳುತ್ತೆ ಸರ್ ಕೆರೆ ಒಳಗೆ. ಈಗ ನಾವು ಡ್ರೈನೇಜ್ ತೊಗೊಂಡ್ಬೇಕಾದ್ರೆ ಬಾಟಮ್ ಅಲ್ಲಿ ಬರ್ತದೆ ಸರ್, ನೆಲದಲ್ಲಿ. ಈಗ ಅಪ್ಪಲ್ಲಿ ಹತ್ತಲ್ಲ ಸರ್. ಹಂಗಾಗ್ಬೇಕಾದ್ರೆ ಭಾಳ
ಮತ್ ನಾವು ಗಿಳಿ ಗಿಳಿದಂಗೆ ಕೇಳಕೈತಿ, ಬೈ ಗ್ರಾವಿಟಿ ನೀರು ಕೆನಾಲ್ಗೆ ಬೀಳುತ್ತಾ ಇಲ್ಲ?
sir by gravity canal pipe ಮೂಲಕ ಬೀಳುತ್ತೆ ಸರ್, ಡ್ರೈನೇಜ್ ಮೂಲಕ ಬೀಳಲ್ಲ ಸರ್.
ಯಾಕ
ಅದು ಬೈ ಗ್ರಾವಿಟಿ ಬಂದದ್ದು ಬಾಟಮ್ ಬರುತ್ತೆ ಸರ್, ಬಂಡಲ್ಲಿ ಬಾಟಮ್ ಬರುತ್ತೆ ಸರ್.
ಹಾ.
ಪೈಪ್ ಆದ್ರೆ ಬಾಟಮ್ ಅಲ್ಲಿ ಬಂದ್ಬಿಟ್ಟು ಅಪ್ಪಲ್ಲಿ ಹೋಗುತ್ತೆ ಸರ್, ಮತ್ತೆ ಅಪ್ಪಲ್ಲಿ ಹೋಗಿ ಬೀಳುತ್ತೆ ಸರ್.
ಅದ್ ಹೆಂಗದು?
ಆ ಥರದ ಡಿಸೈನ್ ಮಾಡ್ತಾರೆ ಸರ್.
ಸಿಫಾನ್ ಮೆಥಡ್ ಅಂತಾರೆ.
ಹ್ಞೂ ಸರ್.
ಹಾ.
Sir, siphon method, that is called siphon method. Pipe ಇತ್ತಂದ್ರೆ ಆ ಮೇಲಿಂದ ನೀರು ಇಳಿಯೋದು ಪೈಪ್ ನಲ್ಲಿ ಹೋಗಿ ಮತ್ತೆ ನೀರು ಬೀಳ್ತಾವ ಸರ್.
ಓ.
ವೆರಾಸ್ ಓಪನ್ ಡ್ರೈನ್ ನಾಗ ಬೀಳಂಗಿಲ್ಲ.
ಬೀಳಲ್ಲ ಅದು, ಕರೆಕ್ಟ್.
That is siphon method.
ಈಗ ಒಂದ್ ಕೆಲಸ ಮಾಡಿ ನೀವು, I got understood the point. ನೀವು ಹೈಯರ್ ಡಯಾಮೀಟರ್ ಪೈಪು ಎಷ್ಟು ಎಷ್ಟು ಎಸ್ಟಿಮೇಟ್ ಆಗ್ಬೋದು? ಅದು ಎಸ್ಟಿಮೇಟ್ ಮಾಡಿದಿರಿ?
ಇಲ್ಲ ಸರ್, ಮಾಡಿಲ್ಲ ಸರ್ ಅದನ್ನ.
ಯಾಕೆ ಮಾಡಿಲ್ಲ?
ವಾಟರ್ ಬೋರ್ಡ್ ಎಲ್ಲ ತಿಳಿಸಿದೀವಿ ಸರ್ ಆಗಲೇ.
ಸರ್ ಸರ್ ನಮಸ್ಕಾರ ಸರ್.
ಅವ್ರು ಯಾರು ಹೇಳ್ತಾ ಇದ್ದಾರೆ ನೋಡಿ, ಹೇಳಿ.
ಸರ್, ನಾನು P U W S engineer sir.
ಹಾ, ಹೇಳಿ, ನೀವು ಹೇಳಿ.
ಈಗ ಮಾನ್ವಿ ಟೌನಿಗೋಸ್ಕರ ಸರ್, ಅದೇ ಈಗ ಈ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಪ್ರತಿ ವರ್ಷ ತೊಂದರೆ ಆಗ್ತದೆ ಸರ್. ಆ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಈಗ ಅಮೃತ್ ಟು ಯೋಜನೆಯಲ್ಲಿ ಸರ್, ಈ ತುಂಗಭದ್ರಾ ನದಿಯಿಂದ ಪಂಪ್ ಮಾಡಲಿಕ್ಕೆ ಎಸ್ಟಿಮೇಟ್ ಆಗಿದೆ ಸರ್. ಟೆಂಡರ್ ಕೂಡ ಕರೆದಿದ್ದೀವಿ ಸರ್.
ಈಗ ಓಕೆ, ಎಸ್ಟಿಮೇಟ್ ಆಗಿ ಸ್ಯಾಂಕ್ಷನ್ ಆಗಿದೆ, ಅದು ಟೆಂಡರ್ ಆಗಿದೆಯಾ?
ಆಗಿದೆ ಸರ್. ಟೆಂಡರ್ ಕರೆದಿದ್ದೀವಿ ಸರ್, ಫೈನಲೈಸ್ ಆಗಿದೆ.
ಅದು that is one part, that is a permanent solution, ಅದು ಒಂದು alternative source, but in.